ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಕನ್ಯಾ ರಾಶಿಯವರ ಜೀವನದಲ್ಲಿ ಫೆಬ್ರವರಿ 17 ಅಮಾವಾಸ್ಯೆಯ ನಂತರ ನಿಮ್ಮ ಜೀವನದಲ್ಲಿ ಒಂದು ದೊಡ್ಡ ರಹಸ್ಯ ಆರಂಭವಾಗುತ್ತದೆ. ಒಬ್ಬ ಹೊಸದಾದ ವ್ಯಕ್ತಿಯ ಭೇಟಿ ನಿಮ್ಮ ಬಾಳಿನಲ್ಲಿರ್ತಕ್ಕಂಥ ಕಷ್ಟಗಳನ್ನು ದೂರ ಮಾಡಿ ನಿಮ್ಮ ಜೀವನದಲ್ಲಿ ಶಿಸ್ತು ಮತ್ತು ಜೀವನದ ಸೂಕ್ಷ್ಮತೆಯನ್ನು ಅದ್ಭುತವಾಗಿ ವಿಶ್ಲೇಷಣಾತ್ಮಕ ಚಿಂತನೆಯನ್ನು ಮೂಡಿಸುತ್ತಾರೆ. ಹಾಗಾದರೆ ಆ ವ್ಯಕ್ತಿ ಯಾರು, ಯಾವ ರೂಪದಲ್ಲಿ ನಿಮ್ಮ ಮನೆಗೆ ಪ್ರವೇಶ ಮಾಡ್ತಾರೆ ಎಂಬ ಸಂಪೂರ್ಣವಾದ ವಿಶೇಷವಾದ ಮಾಹಿತಿಯನ್ನು ನೋಡ್ತಾ ಹೋಗೋಣ. ಅದಕ್ಕೂ ಮುನ್ನ ನೀವು ಕೂಡ ಕನ್ಯಾ ರಾಶಿಯವರಾಗಿದ್ದಲ್ಲಿ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ತಪ್ಪದೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಇರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಹೌದು, ಕನ್ಯಾ ರಾಶಿಯವರೇ, ನೀವು ಜ್ಯೋತಿಷ್ಯ ಚಕ್ರದಲ್ಲಿ ವಿಶ್ಲೇಷಣಾತ್ಮಕ ಚಿಂತನೆ, ಶಿಸ್ತಿನ ಜೀವನ ಮತ್ತು ಸೂಕ್ಷ್ಮ ಬುದ್ಧಿಶಕ್ತಿಗೆ ಪ್ರಸಿದ್ಧರಾಗಿರುವವರು. ಜೀವನದಲ್ಲಿ ಕನ್ಯಾ ರಾಶಿಯವರು ಎಂದಿಗೂ ಕೂಡ ಯಾವುದೇ ತೊಂದರೆಗೆ ಒಳಗಾದರೂ ಕೂಡ ಇವರ ಅಧಿಪತಿಯಾಗಿರುವಂತಹ ಗ್ರಹಗಳ ಒಂದು ರಾಜನಾಗಿರುವಂತಹ ಬುದ್ಧಿವಂತ ಗ್ರಹ ಬುಧ ಗ್ರಹ ಮಾತಿನ ಶಕ್ತಿ ಮತ್ತು ವ್ಯವಹಾರ ಚಾತುರ್ಯದ ಸಂಕೇತ. ಆದ್ದರಿಂದ ನಿಮ್ಮ ಜೀವನದಲ್ಲಿ ನಡೆಯುವಂತಹ ಬದಲಾವಣೆಗಳು ಸಹ ಯಾವುದೇ ರೀತಿಯ ಯದಶ್ಚಿತ್ತಾಗಿರೋದಿಲ್ಲ, ಅವು ಗಂಭೀರವಾದ ಅರ್ಥವನ್ನು ಹೊಂದಿರುತ್ತದೆ. ಫೆಬ್ರವರಿ 17 ಅಮಾವಾಸ್ಯೆಯ ನಂತರ ನಿಮ್ಮ ಜೀವನದಲ್ಲಿ ಒಂದು ಆಂತರಿಕವಾದ ಮರುಜನ್ಮದ ಕ್ಷಣವಾಗಿರುತ್ತದೆ. ಅಮಾವಾಸ್ಯೆ ಎಂದರೆ ಕತ್ತಲೆ ಮಾತ್ರವಲ್ಲ, ಅದು ಹೊಸ ಬೆಳಕಿನ ಹುಟ್ಟು. ಈ ದಿನದ ನಂತರ ನಿಮ್ಮ ಮನಸ್ಸಿನಲ್ಲಿದ್ದಂತಹ ಒಂದು ಗುಪ್ತ ಭಯ, ಒಂದು ಅನುಮಾನ, ಒಂದು ಅಸ್ಪಷ್ಟ ಗೊಂದಲ ನಿಧಾನವಾಗಿ ಕರಗಲು ಪ್ರಾರಂಭಿಸುತ್ತದೆ. ನೀವು ಇದುವರೆಗೂ ಯಾರಿಗೂ ಹೇಳದೆ ಇರುವಂತಹ ಒಂದು ಕನಸು ಅದು ಈಗ ವಾಸ್ತವಕ್ಕೆ ಬರುವಂತಹ ಸಮಯ ಸನ್ನಿಹಿತವಾಗಿದೆ. ಈ ಸಮಯದಲ್ಲಿ ನಿಮ್ಮ ಜೀವನಕ್ಕೆ ಪ್ರವೇಶಿಸುವಂತಹ ವ್ಯಕ್ತಿ ಸಾಮಾನ್ಯವಾದ ವ್ಯಕ್ತಿಯಾಗಿರೋದಿಲ್ಲ. ಆ ವ್ಯಕ್ತಿ ನಿಮ್ಮ ಮನಸ್ಸಿನ ತೂಕವನ್ನು ಕಡಿಮೆ ಮಾಡುವವರಾಗಿರೋದಿಲ್ಲ. ನೀವು ಎಷ್ಟೋ ವರ್ಷಗಳಿಂದ ಹೊತ್ತಿರುವಂತಹ ಹೊಣೆಗಾರಿಕೆ, ಕುಟುಂಬದ ಜವಾಬ್ದಾರಿ, ಆರ್ಥಿಕ ಒತ್ತಡ ಇವೆಲ್ಲದರ ಮಧ್ಯ ಒಂದು ಪ್ರೇರೇಪಣೆಯ ಕಿರಣವಾಗಿ ಅವರು ಬರುತ್ತಾರೆ. ಆ ವ್ಯಕ್ತಿ ನಿಮ್ಮ ಜೀವನದಲ್ಲಿ ಬಂಗಾರ ಮಾಡುವಂತಹ ಶಕ್ತಿಯನ್ನು ಕೂಡ ಹೊಂದಿರುತ್ತಾರೆ ಎಂದರೆ ಅದು ಹಣ ಮಾತ್ರವಲ್ಲ, ನಿಮ್ಮ ಮೌಲ್ಯವನ್ನು ಹೆಚ್ಚಿಸುವಂತಹ ಶಕ್ತಿಯಾಗಿರುತ್ತದೆ. ಖಂಡಿತವಾಗಿ ಸಮಯ ನಿಮಗೆ ವಿಶೇಷವಾದ ಒಂದು ಸಂದರ್ಭವನ್ನು ಸೃಷ್ಟಿ ಮಾಡಿಕೊಡುತ್ತೆ ಅಂತೇಳಿದ್ರೆ ತಪ್ಪಾಗೋದಿಲ್ಲ. ನಿಮ್ಮ ಜೀವನದಲ್ಲಿ ನಡೆಯುವಂತಹ ಪ್ರತಿಯೊಂದು ಮಾತು, ಪ್ರತಿಯೊಂದು ಸ್ವಭಾವದ ರಹಸ್ಯ ಕೂಡ ನಿಮಗೆ ಇಲ್ಲಿ ಸ್ಪಷ್ಟವಾಗಿ ಸಿಗ್ತಾ ಹೋಗುತ್ತೆ. ವಿಧಿಯ ಪರೀಕ್ಷೆ ಅಥವಾ ಕರ್ಮಫಲ. ಕನ್ಯಾ ರಾಶಿಯವರೇ, ನೀವು ಎಂದಾದರೂ ಹೀಗೆ ಅಂದುಕೊಂಡಿದ್ದೀರಾ, ನಾನು ಯಾರಿಗೂ ಕೂಡ ಕೆಟ್ಟದ್ದನ್ನು ಮಾಡಿಲ್ಲ, ಆದರೆ ನನ್ನ ಜೀವನದಲ್ಲಿ ಏಕೆ ಇಷ್ಟು ಸಮಸ್ಯೆಗಳು ಬರ್ತಾ ಇದೆ? ಇದು ಆಕಸ್ಮಿಕವಲ್ಲ, ಇದು ನಿಮ್ಮ ಹಿಂದಿನ ಜನ್ಮದ ಕರ್ಮದಲ್ಲಿ ಮಾಡಿದಂತಹ ಪರೀಕ್ಷೆಯ ಫಲವಾಗಿರುತ್ತದೆ. ನೀವು ಯಾರೋ ಒಬ್ಬರಿಗೆ ಸಹಾಯ ಮಾಡಿದ್ದೀರಾ, ಆದರೆ ಆ ಸಹಾಯದಿಂದ ಅವರ ಜೀವನ ಬದಲಾಗುತ್ತದೆ. ಆದರೆ ನಿಮ್ಮ ಜೀವನ ಇರುವಂತಹ ಪರಿಸ್ಥಿತಿಯಲ್ಲೇ ಇರುತ್ತದೆ. ಒಟ್ಟಾರೆಯಾಗಿ ನಿಮ್ಮ ಜೀವನಕ್ಕೆ ಬರುವಂತಹ ಹೊಸ ವ್ಯಕ್ತಿ ಈಗ ನಿಮ್ಮ ಜೀವನದ ಬಲವಾದ ಒಂದು ಶಕ್ತಿಯನ್ನು ತುಂಬುತ್ತಾರೆ. ಅಷ್ಟೇ ಅಲ್ಲದೆ ಗ್ರಹಗಳ ಹಿಂದೆ ಇರುವಂತಹ ಕಾರಣಗಳು, ನೀವು ಕಳೆದ ಹಲವಾರು ವರ್ಷಗಳಿಂದ ಅನುಭವಿಸಿದಂತಹ ಹಿಂಸೆ, ನಾನಾ ರೀತಿಯ ಸಮಸ್ಯೆಗಳು, ತೊಂದರೆಗಳು ಈಗ ದೂರವಾಗುವಂತಹ ಹಂತಕ್ಕೆ ಬಂದು ನಿಂತಿದೆ. ಅದಕ್ಕಾಗಿ ದೇವರು ನಿಮ್ಮ ಜೀವನದಲ್ಲಿ ನಡೆಯುವಂತಹ ಪ್ರತಿಯೊಂದು ತೊಂದರೆಗಳು ಕೂಡ ನಿಮಗೆ ಪಾಠವಾಗಿತ್ತು. ಇನ್ನು ಮುಂದೆ ಒಬ್ಬ ಹೊಸ ವ್ಯಕ್ತಿಯ ಆಗಮನ ನಿಮ್ಮ ಜೀವನದಲ್ಲಿ ಏಕೆ ನಡೆಯಿತು ಎಲ್ಲವನ್ನ ಕೂಡ ಅರ್ಥ ಮಾಡಿಸ್ತಾರೆ. ಈ ಕ್ಷಣದಿಂದಲೇ ನಿಮ್ಮ ಮೇಲಿದ್ದಂತಹ ಭಾರಗಳು ಕಡಿಮೆಯಾಗುತ್ತದೆ. ಫೆಬ್ರವರಿ 17ರಿಂದ ನಿಮ್ಮ ಜೀವನ ಹೊಸದಾದ ಒಂದು ದಿಕ್ಕನ್ನು, ಹೊಸ ಜನ್ಮವನ್ನು, ಹೊಸ ಆರಂಭವನ್ನು ಮತ್ತು ಹೊಸ ಆಲೋಚನೆಗಳನ್ನು ತಂದುಕೊಡುತ್ತೆ. ನಿಮ್ಮ ನಿರ್ಧಾರಗಳು ಬದಲಾಗುತ್ತದೆ, ನಿಮ್ಮ ಆದ್ಯತೆಗಳು ಬದಲಾಗುತ್ತದೆ. ಒಟ್ಟಾರೆಯಾಗಿ ನೀವು ಎಲ್ಲರಿಗೂ ಕೂಡ ಇಷ್ಟವಾಗುವಂತೆ ಬದುಕುತ್ತಿದ್ದೀರಾ. ಅದೇ ರೀತಿ ಸರಿಯಾದದ್ದನ್ನೇ ಕೂಡ ಮಾಡುತ್ತೀರಾ. ಈ ಸಮಯದಿಂದ, ಈ ದಿನದಿಂದ ನೀವು ಭಯಪಡುವ ವಿಷಯಗಳು ಒಂದೊಂದಾಗಿ ನಿಮ್ಮಿಂದ ದೂರವಾಗುತ್ತಾ ಹೋಗುತ್ತೆ. ನೀವು ಬಹಳ ಸಮಯದಿಂದ ನಿಮ್ಮ ಜೀವನವನ್ನು ಚಿಕ್ಕದಾಗಿ ಅಂದಾಜು ಮಾಡಿದ್ದೀರಾ. ಆದರೆ ಇನ್ನು ಮುಂದೆ ನೀವು ನೋಡುವಂತಹ ರೀತಿ ಹಾಗೇ ಇರೋದಿಲ್ಲ. ಎಲ್ಲ ಕೂಡ ನಿಮ್ಮ ಆತ್ಮವಿಶ್ವಾಸ ನಿಧಾನವಾಗಿ ಅಂದರೆ ಬಲವಾಗಿ ಹೆಚ್ಚಾಗುತ್ತದೆ. ಈ ಸಮಯದಿಂದ ನಿಮ್ಮ ವಿಧಿಯನ್ನು ದೂಷಿಸುತ್ತಿದ್ದೀರಾ. ಆದರೆ ಇನ್ನು ಮುಂದೆ ಖಂಡಿತವಾಗಿ ನೀವು ನಡೆಯಲು ಬದುಕಲು ಕಲಿತುಕೊಳ್ತೀರಾ. ಖಂಡಿತವಾಗಿ ನಿಮ್ಮ ಬಾಳನ್ನು ಬದಲಾಯಿಸಲು ಒಂದು ಸಹಾಯ ಸಿಗುತ್ತದೆ, ಒಂದು ಅವಕಾಶ ಸಿಗುತ್ತದೆ. ಇದು ಅದ್ಭುತವಾಗಿ ಕಾಣುತ್ತದೆ ಖಂಡಿತವಾಗಿ. ಆದರೆ ಇದು ನೀವು ಅಂದುಕೊಂಡಂತಹ ಹಂತವನ್ನು ದಾಟಿದ ನಂತರ ಮತ್ತೆ ನಿಮ್ಮ ಜೀವನದ ಹಾದಿಗೆ ಹೋಗುತ್ತೀರಾ. ನಿಮ್ಮ ಆಲೋಚನಾ ವಿಧಾನ ಬದಲಾಗ್ತಾ ಹೋಗುತ್ತೆ. ಹಣವನ್ನು ಆಕರ್ಷಣೆ ಮಾಡ್ಕೊಳ್ತೀರಾ. ನಿಮ್ಮ ಜೀವನ ಬದಲಾವಣೆಯನ್ನು ಪಡೆದುಕೊಳ್ಳೋದಕ್ಕೆ, ನಿಮಗೆ ಅನವಶ್ಯಕವಾಗಿರುವಂತಹ ತೊಂದರೆಗಳನ್ನು ದೂರ ಮಾಡ್ಕೊಳ್ಳೋಕೆ ಈ ಸಮಯ ಸತ್ಯವನ್ನು ಬಹಿರಂಗಪಡಿಸುತ್ತದೆ. ಈ ಸಮಯ ಇನ್ನು ಮುಂದಿನ ಸಮಯದಲ್ಲಿ ನೀವು ಮಾಡುವಂತಹ ಕೆಲಸಗಳು ನಿಮ್ಮ ಜೀವನದಲ್ಲಿ ಇರ್ತಕ್ಕಂಥ ಪ್ರತಿಯೊಂದು ಪ್ರೇರೇಪಣೆಯ ಸಂಕೇತವಾಗಿರುತ್ತೆ. ಈ ಸಮಯವನ್ನು ಸಂಪೂರ್ಣವಾಗಿ ಸದ್ಬಳಕೆ ಮಾಡಿಕೊಳ್ಳೋದು ನಿಮ್ಮ ಜವಾಬ್ದಾರಿಯಾಗಿರುತ್ತೆ. ಈ ಸಮಯದಲ್ಲಿ ಬರ್ತಕ್ಕಂಥ ಪ್ರತಿಯೊಂದು ಅವಕಾಶ, ಪ್ರತಿಯೊಂದು ಮಾತು, ಪ್ರತಿಯೊಂದು ಮಾರ್ಗದರ್ಶನ ಕೂಡ ನಿಮ್ಮ ಬಾಳನ್ನು ಅದ್ಭುತವಾಗಿ ಬದಲಾಯಿಸುತ್ತೆ ಅಂತೇಳಿದ್ರೆ ತಪ್ಪಾಗೋದಿಲ್ಲ. ಖಂಡಿತವಾಗಿ ಫೆಬ್ರವರಿ 17ನೇ ಅಮಾವಾಸ್ಯೆ ನಂತರ ಕನ್ಯಾ ರಾಶಿಯವರ ಜೀವನದಲ್ಲಿ ನಡೆಯುವಂತಹ ಈ ಬದಲಾವಣೆ ದೈವಿಕವಾದ ಸಮಯದ ಸೂಚನೆ. ಇದು ನಿಮ್ಮ ಜೀವನದಲ್ಲಿ ತುಂಬಿ ಬಂದಿರುವಂತಹ ವಿಶೇಷವಾದ ಸಮಯ. ನೀವು ಹಳೆಯ ಭಯವನ್ನು ಬಿಟ್ಟು ಹೊಸ ಆತ್ಮವಿಶ್ವಾಸವನ್ನು ಅಳವಡಿಸಿಕೊಂಡರೆ ಈ ಹೊಸ ವ್ಯಕ್ತಿಯ ಆಗಮನ ನಿಮ್ಮ ಭಾಗ್ಯವನ್ನು ಸಂಪೂರ್ಣವಾಗಿ ಬದಲಾಯಿಸಬಹುದು. ನಿಮ್ಮ ಜೀವನದ ದೊಡ್ಡ ರಸ್ತೆ ಈಗ ಆರಂಭವಾಗುತ್ತಿದೆ. ಆತ್ಮವಿಶ್ವಾಸದಿಂದ ಹೆಜ್ಜೆ ಇಡಿ, ಆತ್ಮವಿಶ್ವಾಸದಿಂದ ಮುಂದೆ ಸಾಗಿರಿ. ಏಕೆಂದರೆ ಈ ಸಮಯ ನಿಮ್ಮದಾಗಿರುತ್ತದೆ. ಇನ್ನು ಪ್ರೇಮ ಜೀವನದಲ್ಲಿ ಈ ಸಮಯ ಬಹಳ ಗಾಢವಾಗಿರುತ್ತದೆ. ಒಂಟಿಯಾಗಿದ್ದವರಿಗೆ ಹೊಸ ಸಂಬಂಧ ಆರಂಭವಾಗುತ್ತೆ. ಈಗಾಗಲೇ ಸಂಬಂಧದಲ್ಲಿರುವಂಥವರಿಗೆ ಹೊಸ ಹಂತದ ಪ್ರಾರಂಭ. ಈ ವ್ಯಕ್ತಿಯ ಮೂಲಕ ನೀವು ನಿಜವಾದ ಬೆಂಬಲ, ಪ್ರೀತಿ ಮತ್ತು ಗೌರವವನ್ನು ಅನುಭವಿಸುತ್ತೀರಾ. ನಿಮ್ಮ ಜೀವನದಲ್ಲಿ ಗುರಿ ಸ್ಪಷ್ಟವಾಗುತ್ತದೆ. ನೀವು ಯಾಕೆ ಹುಟ್ಟಿದ್ದೀರಾ, ಏನು ಸಾಧಿಸಬೇಕು ಎಂಬ ಪ್ರಶ್ನೆಗೆ ಉತ್ತರ ಸಿಗುತ್ತದೆ. ಕೆ ಎಂಬ ಅಕ್ಷರದಿಂದ ಪ್ರಾರಂಭವಾಗುವಂತಹ ವ್ಯಕ್ತಿ ಖಂಡಿತವಾಗಿ ನಿಮ್ಮ ಜೀವನದಲ್ಲಿ ಹೊಸ ಮರುಹುಟ್ಟು, ಹೊಸ ಜನ್ಮಕ್ಕೆ ಕಾರಣವಾಗ್ತಾರೆ. ಅವರು ಹೊಸ ವ್ಯಕ್ತಿಯಾಗಿ ಬರ್ಬೋದು, ಅಥವಾ ಹೊಸದಾದ ಕಂಪನಿಯ ಹೆಸರಾಗಿ ಬರ್ಬೋದು, ಅಥವಾ ಪದೇ ಪದೇ ಕಾಣಿಸುವಂತಹ ಹೆಸರಿನ ಅಕ್ಷರದ ಒಂದು ಯಾವುದೇ ರೀತಿಯ ಒಂದು ಕೆಲಸ ಕಾರ್ಯ ಅಥವಾ ನಿಮ್ಮ ಫ್ರೆಂಡ್ಸ್ ಅಥವಾ ಯಾವುದೇ ರಿಲೇಟಿವ್ ಆಗಿರಬಹುದು. ಖಂಡಿತವಾಗಿ ಒಳ್ಳೆಯ ಅವಕಾಶ ಕೂಡಿ ಬರುವಂತಹ ಸಮಯ. ಇದನ್ನು ಕಳೆದುಕೊಳ್ಬೇಡಿ. ಸಂಶಯದಿಂದ ಇದನ್ನು ಕಳೆದುಕೊಂಡರೆ ಮತ್ತೆ ಮತ್ತೆ ಹೊಸ ಅವಕಾಶ ಸಿಗೋದಿಲ್ಲ.
ಈ ಹೊಸ ವ್ಯಕ್ತಿಯ ಮೇಲೆ ನಂಬಿಕೆ ಇಡುವಾಗ ನಿಮ್ಮ ಒಳನೋಟವನ್ನು ಕೇಳಿ ಹೃದಯ ಮತ್ತು ಬುದ್ಧಿಯ ನಡುವೆ ಸಮತೋಲನವನ್ನು ಕಾಯ್ದುಕೊಳ್ಳಿ. ಅತಿಯಾದ ಭಯ ನಿಮ್ಮ ದೊಡ್ಡ ಅವಕಾಶವನ್ನು ತಪ್ಪಿಸಬಹುದು. ಆರ್ಥಿಕವಾಗಿ ಕೂಡ ಈ ಕಾಲ ಬಹಳ ಮಹತ್ವವಾಗಿದೆ. ನೀವು ಇತ್ತೀಚೆಗೆ ಎದುರಿಸಿದಂತಹ ಹಣಕಾಸಿನ ಒತ್ತಡಗಳು ನಿಧಾನವಾಗಿ ಸರಿಹೋಗುತ್ತದೆ. ಹೊಸ ವ್ಯಕ್ತಿಯ ಮಾರ್ಗದರ್ಶನ, ಹೊಸ ಹೂಡಿಕೆ, ಹೊಸ ಉದ್ಯೋಗ ಅಥವಾ ಅವಕಾಶಗಳು ನಿಮ್ಮ ಪರಿಶ್ರಮಕ್ಕೆ ಸರಿಯಾದ ದಿಕ್ಕು ತೋರಿಸುವಂತಹ ಸಮಯವಾಗಿರುತ್ತೆ. ಒಟ್ಟಾರೆಯಾಗಿ ಕನ್ಯಾ ರಾಶಿಯವರ ಜೀವನ ಈ ಸಮಯದಲ್ಲಿ ಒಂದು ರಹಸ್ಯವೂ ಇದೆ. ಕನ್ಯಾ ರಾಶಿಯವರು ಬಹಳಷ್ಟು ವಿಷಯಗಳನ್ನು ಮನಸ್ಸಿನ ಒಳಗೆ ಇಟ್ಟುಕೊಳ್ಳುವವರು. ತಮ್ಮ ಕನಸುಗಳನ್ನು, ತಮ್ಮ ಭಯಗಳನ್ನು ಯಾರಿಗೂ ಹೇಳೋದಿಲ್ಲ. ಆದರೆ ಈ ಹೊಸ ವ್ಯಕ್ತಿ ನಿಮ್ಮ ಮನಸ್ಸಿಗೆ ಓದುವಷ್ಟು ಸಮೀಪಕ್ಕೆ ಬರುತ್ತಾರೆ. ನೀವು ಹೇಳದೇ ಇರುವಂತಹ ನೋವುಗಳನ್ನು ಅರ್ಥ ಮಾಡಿಕೊಳ್ತಾರೆ. ಹಿಂದಿನ ಜನ್ಮದ ಬಾಂಧವ್ಯ ಮುಂದುವರಿಕೆಯಂತೆ ಅನುಭವವಾಗುತ್ತದೆ. ಈ ಅಮಾವಾಸ್ಯೆ ಎಂದರೆ ಹಳೆಯದನ್ನು ಬಿಡುವ ಸಮಯ, ಹೊಸದಾದನ್ನು ಕಲಿಯುವಂತಹ ಸಮಯ. ಹಳೆಯ ನೋವುಗಳು, ಹಳೆಯ ಮೋಸಗಳು, ಹಳೆಯ ಆಂತರಿಕ ಭಯವನ್ನು ಮನಸ್ಸಿನಿಂದ ತೊಳೆದು ಹಾಕಬೇಕು. ಏಕೆಂದರೆ ಹೊಸ ವ್ಯಕ್ತಿ ನಿಮ್ಮ ಜೀವನಕ್ಕೆ ಬಂದಾಗ ನೀವು ಹಳೆಯ ಭಯವನ್ನು ಹಿಡಿದುಕೊಂಡಿದ್ದರೆ ಆ ಶಕ್ತಿ ಹೊಸದಾಗಿ ನಿಮಗೆ ಸಂಪೂರ್ಣವಾಗಿ ಕೆಲಸ ಮಾಡೋದಿಲ್ಲ. ಈ ಸಮಯ ನಿಮ್ಮ ಜೀವನದಲ್ಲಿ ಬೆಳಕಿನಂತೆ ಬರುವಂತಹ ವ್ಯಕ್ತಿಯನ್ನ ನೀವು ಕತ್ತಲೆಯ ನಂತರ ಉದಯಿಸುವಂತಹ ಬೆಳಕಿನ ಕಿರಣದಂತೆ ನಿಮ್ಮ ಬದುಕನ್ನು ಪ್ರಕಾಶಮಾನ ಮಾಡುತ್ತಾರೆ. ಒಟ್ಟಾರೆಯಾಗಿ ಈ ವ್ಯಕ್ತಿಯ ಮೂಲಕ ನಿಮ್ಮ ಜೀವನದ ದೊಡ್ಡ ರಸ್ತೆ ಬದಲಾಗುತ್ತದೆ ಎಂದರೆ ಅದು ಕೇವಲ ಪ್ರೇಮ ಅಥವಾ ಸಂಬಂಧ ಮಾತ್ರವಲ್ಲ, ನಿಮ್ಮ ವೃತ್ತಿ, ಆರ್ಥಿಕ ಸ್ಥಿತಿ, ಸಾಮಾಜಿಕ ಸ್ಥಾನಮಾನ ಎಲ್ಲದಕ್ಕೂ ಸಂಬಂಧಿಸಿರಬಹುದು. ಸುರಕ್ಷಿತ ಮಾರ್ಗದಲ್ಲಿ ನಡೆದರೆ ಈಗ ನೀವು ಧೈರ್ಯದಿಂದ ಹೊಸ ಅವಕಾಶವನ್ನು ಸ್ವೀಕರಿಸಲು ಪ್ರಾರಂಭಿಸುತ್ತೀರಾ. ನೀವು ಏನು ಮಾಡಬೇಕು ಯೋಚಿಸಿ ಮುಂದೂಡಿದಂತಹ ಕೆಲಸಗಳನ್ನು ಈಗ ಹೊಸ ವ್ಯಕ್ತಿಯ ಪ್ರೇರೇಪಣೆಯಿಂದ ಮುಂದುವರಿಸುತ್ತೀರಾ. ಹಳೆಯ ಭಯ, ಶಂಷಣೆಗಳನ್ನು ತೊಡೆದು ಹಾಕಲು, ಕರಗಿಸಲು ಪ್ರಾರಂಭಿಸುತ್ತದೆ. ಇದು ಕನ್ಯಾ ರಾಶಿಯವರ ಜೀವನದಲ್ಲಿ ಒಂದು ರಹಸ್ಯಮಯ ತಿರುವಾಗಿರುತ್ತೆ. ಒಟ್ಟಾರೆಯಾಗಿ ನಿಮ್ಮ ಅಧಿಪತಿಯಾಗಿರುವಂತಹ ಬುಧ ಗ್ರಹನ ಪ್ರಭಾವದಿಂದ ನೀವು ಬುದ್ಧಿವಂತರು ಮತ್ತು ಮನಸ್ಸಿನಲ್ಲಿ ಯೋಚನೆ ಮಾಡುವಂತಹ ಶಕ್ತಿಯನ್ನು ಹೊಂದಿರುವಂಥವರು. ಆದರೆ ಈ ಅಮಾವಾಸ್ಯೆ ನಂತರ ನಿಮ್ಮ ಜೀವನಕ್ಕೆ ಪ್ರವೇಶ ಮಾಡುವ ಒಬ್ಬ ಹೊಸ ವ್ಯಕ್ತಿ ನಿಮ್ಮ ಯೋಚನೆ ಮತ್ತು ನಿರ್ಧಾರ ಜೀವನದ ದಾರಿಯನ್ನು ಬದಲಾಯಿಸುವಂತಹ ಶಕ್ತಿಯನ್ನು ಹೊಂದಿರ್ತಾರೆ. ಖಂಡಿತವಾಗಿ ಕನ್ಯಾ ರಾಶಿಯವರೇ, ನಿಮ್ಮ ಮನಸ್ಸಿನಲ್ಲಿ ಒಂದು ಬದಲಾವಣೆ ಬಂದರೆ ಅದೇ ದೊಡ್ಡ ಜೀವನದ ಒಂದು ವಿಶೇಷವಾದ ತಿರುವು ಎಂದು ನೀವು ಅರ್ಥ ಮಾಡಿಕೊಳ್ಬೇಕು. ಯಾವುದೇ ರೀತಿಯ ಬದಲಾವಣೆ ಹೊರಗಿನಿಂದ ಬರೋದಿಲ್ಲ. ನಿಮ್ಮ ಮನಸ್ಸನ್ನು ಶಾಂತವಾಗಿರಿಸಬೇಕು. ಧ್ಯಾನ ಮತ್ತು ಯೋಗದ ಮೂಲಕ ನಿಮ್ಮ ಮನಸ್ಸನ್ನು ನೀವು ಅರ್ಥ ಮಾಡಿಕೊಳ್ಬೇಕು. ಕನ್ಯಾ ರಾಶಿಯವರೇ, ನಿಮ್ಮ ಜೀವನದಲ್ಲಿ ಯಾವುದೇ ರೀತಿಯ ಆಸೆಯನ್ನು ಪಡೆದುಕೊಳ್ಬೇಕು ಅಂದರೆ ಕೇವಲ ಒಂದು ಆಕರ್ಷಣೆಯ ತಂತ್ರವಲ್ಲ, ಇದು ನಿಮ್ಮ ಚಿಂತನೆ, ನಂಬಿಕೆ ಮತ್ತು ಕ್ರಮಗಳ ಸಮನ್ವಯವಾಗಿರುತ್ತದೆ. ಕನ್ಯಾ ರಾಶಿಯವರ ಅಧಿಪತಿ ಬುಧ ಆಗಿರೋದ್ರಿಂದ ನಿಮ್ಮಲ್ಲಿ ಅಸಾಮಾನ್ಯವಾದಂತಹ ಶಕ್ತಿ ಇರುತ್ತದೆ. ಅದನ್ನು ನೀವು ಕಂಡುಕೊಳ್ಳೋಕೆ ಇಲ್ಲಿಯವರೆಗೂ ಕೂಡ ಸಾಧ್ಯವಾಗಿಲ್ಲ. ಏಕೆಂದರೆ ಅದಕ್ಕೆ ಸ್ಪಷ್ಟವಾದ ಯೋಜನೆ ಮತ್ತು ನಿರಂತರವಾದ ಕ್ರಮ ಅಗತ್ಯವಿರುತ್ತದೆ. ನಿಮ್ಮ ಮನಸ್ಸು ಸ್ಪಷ್ಟವಾಗಿದ್ದರೆ ನೀವು ಬಯಸಿದಂತಹ ಫಲಿತಾಂಶಗಳನ್ನು ವೇಗವಾಗಿ ಆಕರ್ಷಿಸಬಹುದು. ನಿಮ್ಮ ಜೀವನದಲ್ಲಿ ಹೊಸ ವ್ಯಕ್ತಿ ಆಗಮನ ನಿಮಗೆ ಗುರುವಾಗಿ ದಾರಿ ತೋರಿಸುವಂತಹ ಮಾರ್ಗದರ್ಶನವಾಗಿ ನಿಮ್ಮ ಗುರಿಯನ್ನು ಸ್ಪಷ್ಟವಾಗಿಸೋಕ್ಕೋಸ್ಕರ ಬರ್ತಾ ಇದ್ದಾರೆ. ನೀವು ಈಗಾಗಲೇ ಯಶಸ್ವಿಯಾಗಿದ್ದೀರಾ ಎಂಬ ಸಾಮಾನ್ಯವಾದ ವಾಕ್ಯ ಖಂಡಿತವಾಗಿ ನಿಮ್ಮ ವೃತ್ತಿ ಜೀವನದ ಹೊಸದಾದ ಆದಾಯದ ಮೂಲವನ್ನು ನಿಮಗೆ ನಿಖರವಾಗಿ ತಿಳಿಸಿಕೊಡುತ್ತದೆ.
ಕನ್ಯಾ ರಾಶಿಯವರು ಬಹಳ ಅಭ್ಯಾಸಗಳನ್ನು ಇಟ್ಟುಕೊಂಡಿರ್ತಾರೆ. ಅದರಲ್ಲೂ ಕೂಡ ಅವರ ಗುರಿಗಳನ್ನು ಸಾಧ್ಯವಾದಷ್ಟು ಬೇಗನೆ ಸಾಧಿಸುವಂತಹ ಮನಸ್ಥಿತಿಯನ್ನು ಹೊಂದಿರುವಂಥವರು. ನೀವು ನಕಾರಾತ್ಮಕ ಆಲೋಚನೆಗಳನ್ನು ಗಮನಿಸಬೇಕು. ಕನ್ಯಾ ರಾಶಿಯವರು ಹೆಚ್ಚು ಯೋಚಿಸುವಂತಹ ಗುಣವನ್ನು ಹೊಂದಿರೋದ್ರಿಂದ ಕೆಲವೊಮ್ಮೆ ಭಯ ಮತ್ತು ಸಂಶಯ ಹೆಚ್ಚಾಗಬಹುದು. ನನಗೆ ಸಾಧ್ಯವಿಲ್ಲ ಎಂಬ ಚಿಂತನೆ ಬಂದಾಗ ತಕ್ಷಣ ಅದನ್ನು ನಾನು ಕಲಿಯುತ್ತೇನೆ, ನಾನು ಸಾಧಿಸುತ್ತೇನೆ ಎಂದು ಬದಲಾಯಿಸಬೇಕು. ಇದು ನಿಮ್ಮ ಮೊದಲ ಹೆಜ್ಜೆ ಆಗಿರುತ್ತೆ. ನಿಮ್ಮ ನಂಬಿಕೆ ನಿಮ್ಮ ವಾಸ್ತವಿಕತೆಯನ್ನು ರೂಪಿಸುತ್ತದೆ. ನೀವು ನಿಮ್ಮ ಮೇಲೆ ನಂಬಿಕೆ ಇಟ್ಟರೆ ಖಂಡಿತವಾಗಿ ನಿಮ್ಮನ್ನು ಎಲ್ಲ ಅವಕಾಶಗಳು ಹುಡುಕಿಕೊಂಡು ಬರುತ್ತದೆ. ಕೃತಜ್ಞತೆಯ ಅಭ್ಯಾಸವು ನಿಮ್ಮ ಜೀವನದಲ್ಲಿ ಒಂದು ಅದ್ಭುತವಾದ, ಒಂದು ಬಲವಾದ ಒಂದು ಶಕ್ತಿಯನ್ನು ತುಂಬುತ್ತೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಖಂಡಿತವಾಗಿ ನಿಮ್ಮ ಜೀವನಕ್ಕೆ ಬರ್ತಕ್ಕಂತಹ ಪ್ರತಿಯೊಂದು ಅವಕಾಶ, ಪ್ರತಿಯೊಬ್ಬ ವ್ಯಕ್ತಿ ಮತ್ತು ಪ್ರತಿಯೊಂದು ಸಂದರ್ಭವನ್ನು ಕೂಡ ಮನಸ್ಸಾರೆ ಧನ್ಯವಾದವನ್ನು ಅರ್ಪಿಸಿ. ಇದು ನಿಮ್ಮ ಜೀವನದಲ್ಲಿ ಒಳ್ಳೆಯ ಸಂಗಾತಿ ಬರುವಂತೆ ಮಾಡುತ್ತೆ, ಒಳ್ಳೆಯ ಒಂದು ಅವಕಾಶಗಳು ಸಿಗುವಂತೆ ಮಾಡ್ತಾ ಹೋಗುತ್ತೆ. ನಿಮ್ಮ ಜೀವನದಲ್ಲಿ ಇನ್ನಷ್ಟು ಧನಾತ್ಮಕ ಶಕ್ತಿಯನ್ನು ಆಕರ್ಷಿಸಬಹುದು. ಕೃತಜ್ಞತೆಯ ಮನೋಭಾವ ನಿಮ್ಮ ಮನಸ್ಸನ್ನು ಸಮತೋಲನದಲ್ಲಿ ಇರಿಸುತ್ತದೆ. ಒಟ್ಟಾರೆಯಾಗಿ ಕನ್ಯಾ ರಾಶಿಯವರ ಯೋಜನೆ ಮಾಡೋದ್ರಲ್ಲಿ ಚಾಣಾಕ್ಷರು, ಆದರೆ ಕೆಲವೊಮ್ಮೆ ಪರಿಪೂರ್ಣತೆಯ ಕಾಯುವಿಕೆಯಲ್ಲಿ ವಿಳಂಬ ಮಾಡಬಹುದು. ಸಣ್ಣ ಸಣ್ಣ ಹೆಜ್ಜೆಗಳು ತಕ್ಷಣವೇ ಪ್ರಾರಂಭಿಸೋದ್ರಿಂದ ನೀವು ಹೊಸ ಕೆಲಸ ಬಯಸಿದರೆ, ಎಲ್ಲ ರೀತಿಯ ಹೊಸ ವ್ಯಾಪಾರ ಬಯಸಿದರೆ ಯೋಜನೆಯನ್ನು ಬರೆದು ನಿಮ್ಮ ಇಷ್ಟದಾದಂತಹ ಕೆಲಸಕ್ಕೆ ಪ್ರಯತ್ನ ಮಾಡಿ. ಇದರಿಂದಾಗಿ ನಿಮ್ಮ ದೃಢೀಕರಣ ಖಂಡಿತವಾಗಿ ನೆರವೇರುತ್ತದೆ. ಹೊಸ ವ್ಯಕ್ತಿ ಆಗಮನ ಮನಸ್ಸಿನಲ್ಲಿ ಶಕ್ತಿ ವಾಸ್ತವಿಕತೆಯಲ್ಲೂ ಕೂಡ ಕಾಣಲು ಪ್ರಾರಂಭಿಸುತ್ತದೆ. ಈ ಸಮಯ ನಿಮ್ಮ ಪರಿಸ್ಥಿತಿ ಮತ್ತು ಮನಸ್ಥಿತಿಯನ್ನು, ನಿಮ್ಮ ಪರಿಸ್ಥಿತಿಯನ್ನು ಎಲ್ಲವನ್ನ ಕೂಡ ಪರಿಸರವನ್ನು ಶುದ್ಧವಾಗಿಡಲು ಪ್ರಯತ್ನಿಸಿ. ಕನ್ಯಾ ರಾಶಿಯವರಿಗೆ ಸ್ವಚ್ಛತೆ ಮತ್ತು ವ್ಯವಸ್ಥೆ ಬಹಳ ಮುಖ್ಯ. ನಿಮ್ಮ ರೂಮ್ ಅಥವಾ ನಿಮ್ಮ ಕೆಲಸದ ಸ್ಥಳ, ಮನಸ್ಸು ಶುದ್ಧವಾಗಿದ್ದರೆ ನಿಮ್ಮ ಶಕ್ತಿ ಸರಾಗವಾಗಿ ಹರಿಯುತ್ತದೆ. ಗೊಂದಲಗಳು ಕಡಿಮೆ ಇದ್ದರೆ ನಿಮ್ಮ ಗುರಿಯ ಮೇಲೆ ಗಮನ ಕೊಡಬಹುದು. ಕೊನೆಯಲ್ಲಿ ಧೈರ್ಯ ಮತ್ತು ಸಹನೆ ಇರಲಿ. ಈ ಒಂದು ದಿನದಲ್ಲಿ ಎಲ್ಲವೂ ಕೂಡ ಆಗೋದಿಲ್ಲ, ಒಂದು ಪ್ರತಿಕ್ರಿಯೆ. ನೀವು ಪ್ರತಿದಿನ ಚಿಂತನೆ, ನಂಬಿಕೆ ಮತ್ತು ಕ್ರಮವನ್ನು ಸಮನ್ವಯಗೊಳಿಸಿದರೆ ನಿಮ್ಮ ಜೀವನದಲ್ಲಿ ಬದಲಾವಣೆ ಅನಿವಾರ್ಯ. ಕನ್ಯಾ ರಾಶಿಯವರಿಗಾಗಿ ನೀವು ಶಿಸ್ತಿನವರು, ಪರಿಶ್ರಮಿಗಳು ಮತ್ತು ವಿಶ್ಲೇಷಣಾತ್ಮಕರಾಗಿರುವಂಥವರು. ಈ ಗುಣಗಳನ್ನು ಬಳಸಿಕೊಂಡು ನೀವು ಬಯಸಿದ ಜೀವನವನ್ನು ರೂಪಿಸಬಹುದು ಖಂಡಿತವಾಗಿ. ಆದ್ದರಿಂದ ಕನ್ಯಾ ರಾಶಿಯವರೇ, ನಿಮ್ಮ ಮನಸ್ಸು ನಿಮ್ಮ ಶಕ್ತಿ, ಸ್ಪಷ್ಟ ಗುರಿ, ಧನಾತ್ಮಕ ನಂಬಿಕೆ, ನಿರಂತರ ಕ್ರಮ, ಈ ಮೂರು ನಿಮ್ಮ ಯಶಸ್ಸಿನ ಕೀಲಿಕೈಗಳು. ನಿಮ್ಮೊಳಗಿನ ಶಕ್ತಿಯನ್ನು ಅರಿತುಕೊಂಡರೆ ನಿಮ್ಮ ಕನಸುಗಳು ಕೇವಲ ಕನಸುಗಳಾಗಿ ಉಳಿಯೋದಿಲ್ಲ, ಅದು ನಿಮ್ಮ ಜೀವನದ ನಿಜವಾದ ಸಾಧನೆಗಳಾಗಿರುತ್ತದೆ. ಈ ಸಮಯವನ್ನು ಸಂತೋಷದಿಂದ ಬರಮಾಡಿಕೊಳ್ಳಿ. ಹೊಸ ವ್ಯಕ್ತಿಯು ನಿಮ್ಮ ಜೀವನದಲ್ಲಿ ಅದ್ಭುತವನ್ನು ಸೃಷ್ಟಿಸುತ್ತಾರೆ. ಈ ಅಮಾವಾಸ್ಯೆಯ ನಂತರ ನಿಮ್ಮ ಮನಸ್ಸು ಸ್ಪಷ್ಟವಾದ ಗುರಿಯತ್ತ ನಡೆಯುತ್ತದೆ. ಅದೃಷ್ಟವೂ ಕೂಡ ಜೊತೆಯಾಗುತ್ತದೆ. ಈಗ ಸಂಶಯವನ್ನು ಬಿಟ್ಟು ಆತ್ಮವಿಶ್ವಾಸವನ್ನು ಹಿಡಿದರೆ ಅದೇ ನಿಮ್ಮ ಯಶಸ್ಸಿನ ದಾರಿಯಾಗುತ್ತೆ. ಪ್ರತಿದಿನ ಸಣ್ಣ ಪ್ರಯತ್ನವೇ ನಿಮ್ಮ ದೊಡ್ಡ ಸಾಧನೆಯ ಬೀಜವಾಗುತ್ತದೆ. ಈ ಮಾತುಗಳನ್ನು ಸ್ಪಷ್ಟವಾಗಿ ನಂಬಿಕೆ ಇಡಿ ಮತ್ತು ನಿಮ್ಮ ಕೆಲಸದ ಮೇಲೆ ಗೌರವವನ್ನು ತೋರಿಸಿ. ಖಂಡಿತ ನಿಮ್ಮ ಜೀವನ ಅದ್ಭುತವಾದ ಬದಲಾವಣೆ ಮತ್ತು ಶಕ್ತಿಯೊಂದಿಗೆ ಬದಲಾಗೋದ್ರಲ್ಲಿ ಯಾವುದೇ ಸಂದೇಹವಿಲ್ಲ. ಈ ವಿಶೇಷವಾದ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು.